ಪತ್ರಕರ್ತ ಮೈಲಹಳ್ಳಿ ಡಿ ತಿಪ್ಪೇಸ್ವಾಮಿಯವರ ಮಾನಹಾನಿ, ತೇಜೋವಧೆ ಮಾಡಿದವರನ್ನು ಶಿಕ್ಷಿಸಿ. ಮಾತಂಗವಾಣಿ ಪತ್ರಿಕೆ ಸಂಪಾದಕ ಡಿ ತಿಪ್ಪೇಸ್ವಾಮಿಯ ಮಾನಹಾನಿ, ತೇಜೋವಧೆ ಮಾಡಿ ಚಿತ್ರದುರ್ಗದ ಪ್ರಮುಖ ಬೀದಿಗಳಲ್ಲಿ ಗೋಡೆ ಮೇಲೆ ಭಿತ್ತಿಪತ್ರ ಹಚ್ಚಲಾಗಿದ್ದು, ಬ್ಲ್ಯಾಕ್ ಮೇಲ್ ಪತ್ರಕರ್ತ ಎಂಬ ಭಿತ್ತಿಪತ್ರ ಅಂಟಿಸಿದವರನ್ನು ಶಿಕ್ಷೆಗೆ ಒಳಪಡಿಸಿ.
ಮೊಳಕಾಲ್ಮೂರು ಶಾಖೆ. ನಾವಿವತ್ತು ಮನವಿ ಕೊಡ್ತಾ ಇದ್ದೀವಿ. ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ಮೊಳಕಾಲ್ಮೂರು ತಾಲೂಕು. ವಿಷಯ ಬಂದ್ಬಿಟ್ಟು ದಲಿತ ಪತ್ರಕರ್ತನ ವಿರುದ್ಧ ಅಪಪ್ರಚಾರ ಪೋಸ್ಟರ್ ಅಂಟಿಸಿದವರ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮಾದಿಗ ಸಮುದಾಯದ ಪದವಿ ಶಿಕ್ಷಣ ಪಡೆದಿರುವ ವಿದ್ಯಾವಂತ ಚಳ್ಳಕೆರೆ ತಾಲೂಕಿನ ಅತ್ಯಂತ ಹಿಂದುಳಿದ ಮೈಲಹಳ್ಳಿ ಗ್ರಾಮದ ಡಿ ತಿಪ್ಪೇಸ್ವಾಮಿ 2 ದಶಕಗಳಿಂದ ಪತ್ರಿಕಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮಾತಂಗವಾಣಿ, ಭಾರ್ಗವ ಪತ್ರಿಕೆ, ರಾಜ್ಯದ ಎಲ್ಲೆಡೆ ಜನರ ಪರ, ಭ್ರಷ್ಟರ ವಿರುದ್ಧ ಸುದ್ದಿ ಬಿತ್ತರಿಸುವ ಮೂಲಕ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಜೊತೆಗೆ ಮಾತಂಗವಾಣಿ ಪತ್ರಿಕೆ ಮೂಲಕ ಸಾಹಿತ್ಯ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ನಿಷ್ಠುರ ಪತ್ರಕರ್ತರಾಗಿದ್ದು, ಜಿಲ್ಲೆಯ ಪತ್ರಕರ್ತರು ನಕಲಿ ಪತ್ರಿಕೆಗಳು ಮಾಧ್ಯಮ ಪಟ್ಟಿಗೆ ಸೇರಿರುವ ಹಾಗೂ ವಾರ್ತಾಧಿಕಾರಿ ಈ ಕಾರ್ಯದಲ್ಲಿ ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿದ್ದಾರೆ ಎಂದು ಮಾತಂಗವಾಣಿಯಲ್ಲಿ ಸುದ್ದಿ ಪ್ರಕಟಿಸಿದ್ದಾರೆ. ಸುಳ್ಳು ಸುದ್ದಿ ಬರೆದಿದ್ದರೆ ತಿಪ್ಪೇಸ್ವಾಮಿ ವಿರುದ್ಧ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿ ನ್ಯಾಯ ಪಡೆಯಲು ಅಭ್ಯಂತರ ಇಲ್ಲ. ಆದರೆ ಈ ನಕಲಿ ಪತ್ರಕರ್ತರು ಸುದ್ದಿ ಕಂಡು ಹೌಹಾರಿದ್ದು, ನಮಗೆ ಸಂಕಷ್ಟ ಬರಲಿದೆ ಎಂದು ತೀವ್ರ ಆತಂಕಕ್ಕೆ ಸಿಲುಕಿ ದಲಿತ ಸಮುದಾಯದ ವಿದ್ಯಾವಂತ ಮಾತಂಗವಾಣಿ ಪತ್ರಿಕೆ ಸಂಪಾದಕ ಡಿ ಮೈಲಹಳ್ಳಿ ವಿರುದ್ಧ ಅಪಪ್ರಚಾರ ನಡೆಸಲು ಕೀಳು ಮಟ್ಟದ ಕೃತ್ಯ ನಡೆಸಿದ್ದಾರೆ. ಚಿತ್ರದುರ್ಗ ವಾರ್ತಾಧಿಕಾರಿ ಕಚೇರಿ, ಪತ್ರಕರ್ತರ ಸಂಘ, ತಾಲೂಕು ಆಫೀಸು, DC ವೃತ್ತದಲ್ಲಿನ ಹೋಟೆಲ್ಲು, ರೇಣುಕಾ ಬೀಡಾ ಸ್ಟಾಲು, ಹೀಗೆ ವಿವಿಧ ಡಿ ತಿಪ್ಪೇಸ್ವಾಮಿ ವಿರುದ್ಧ ಅವಹೇಳನಕಾರಿ ಪೋಸ್ಟರ್ ಅಂಟಿಸಿದ್ದಾರೆ. ಅಂದಾಜು ಸೆಪ್ಟೆಂಬರ್ 12ರ ರಾತ್ರಿ 13ರ ಮುಂಜಾನೆ ಅಂಟಿಸಿರಬಹುದು. ಆದ್ದರಿಂದ ಈ ಪ್ರದೇಶದ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲಿಸಿ ದುಷ್ಕೃತ್ಯ ನಡೆಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಮೂಲಕ ದಲಿತ ಸಮುದಾಯದ ಡಿ ತಿಪ್ಪೇಸ್ವಾಮಿ ಅವರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ತಮ್ಮಲ್ಲಿ ಕೋರುತ್ತೇವೆ. ಜೊತೆಗೆ ಇಂತಹ ದುಷ್ಕೃತ್ಯ ನಡೆಸಿದ ಹಾಗೂ ಕುಮ್ಮಕ್ಕು ನೀಡುವವರನ್ನು ಬಂಧಿಸಿ ಶಿಕ್ಷಿಸಬೇಕು. ಜೊತೆಗೆ ಅವರ ವಿರುದ್ಧ ಜಾತಿ ನಿಂದನೆ ಪ್ರಕರಣ, ವ್ಯಕ್ತಿಯೊಬ್ಬರ ಚಾರಿತ್ರ್ಯಹರಣ, ಸಾರ್ವಜನಿಕವಾಗಿ ಅಪಮಾನ ಮಾಡಿರುವುದು, ಮಾನಸಿಕ ಹಿಂಸೆ, ಸುಳ್ಳು ಪ್ರಚಾರ ನಡೆಸುವುದರ ಕುರಿತು ಪ್ರಕರಣ ದಾಖಲಿಸಬೇಕು ಹಾಗೂ ಮಾದಿಗ ಸಮುದಾಯದ ತಿಪ್ಪೇಸ್ವಾಮಿಗೆ ರಕ್ಷಣೆ ನೀಡಬೇಕೆಂದು ಕೋರುತ್ತೇವೆ. ನ್ಯಾಯ ದೊರಕದೇ ಇದ್ದರೆ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು.
ಜಿಲ್ಲೆಯಾದ್ಯಂತ ಮನವಿಯನ್ನು ತಾಲೂಕು ದಂಡಾಧಿಕಾರಿ ಪತ್ರಕರ್ತರದೇ ನಿಜಾಂಶವನ್ನು ಮತ್ತು ಸತ್ಯಾಸತ್ಯತೆಯನ್ನು ತಿಳಿಯದಿರುವುದರಿಂದ ಕೃತ್ಯ ನಡೀಬಾರ್ದಾಗಿತ್ತು. ನಿಮ್ಮ ಬೇಡಿಕೆ ಏನಿದೆ ಅದು ಈಡೇರಲಿ.
ತಿಪ್ಪೇಸ್ವಾಮಿ ತನ್ನ ಪತ್ರಿಕೆಯಲ್ಲಿ ಭ್ರಷ್ಟಾಚಾರ ಎತ್ತಿ ಹಿಡಿಯುವಲ್ಲಿ ಹಾಗೂ ಕರ್ತವ್ಯ ಲೋಪ ಮಾಡಿದಂಥ ಅಧಿಕಾರಿಗಳಿಗೆ ಚುರುಕು ಮುಟ್ಟಿಸುವ ಕೆಲಸ ಮಾಡಿದ್ದು ತಪ್ಪೇ. ಸತ್ಯ ಬರೆದ ಪತ್ರಕರ್ತ ತಿಪ್ಪೇಸ್ವಾಮಿ RNI ಹೊಂದಿರುವ ಪತ್ರಕರ್ತ. ಇವರ ಮಾನಹಾನಿ ಆಗುವಂಥ ಪೋಸ್ಟರ್ ಹಚ್ಚಿದವರನ್ನು ಪತ್ತೆ ಹಚ್ಚಿ ಎಂದು ಮೊಳಕಾಲ್ಮೂರು ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟ ವತಿಯಿಂದ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಕೆ ಶಿವಕುಮಾರ್, ಜಿಲ್ಲಾ ಅಧ್ಯಕ್ಷರಾದ ಕರುನಾಡು ಜಿಯಾವುಲ್ಲಾ ಹಾಗೂ ತಾಲೂಕು ಅಧ್ಯಕ್ಷರಾದ KO Nandish Nayak, ಪ್ರಧಾನ ಕಾರ್ಯದರ್ಶಿ ಎನ್ ರಾಮಚಂದ್ರಪ್ಪ, ಚಳ್ಳಕೆರೆ ತಾಲೂಕು ಅಧ್ಯಕ್ಷರಾದ ಪಿ ಗಂಗಾಧರ್, ಜಯಣ್ಣ, ಪೆನ್ನಯ್ಯ, ವೀರೇಶ್, ರೇವಣಸಿದ್ದಪ್ಪ, ರಾಜಣ್ಣ ಇದ್ದರು.